ಕೃಷಿಕರಿಗಾಗಿ ಆಯುರ್ವೇದ ಕಾರ್ಯಕ್ರಮವನ್ನು Karnataka Medicinal Plants Authority, Dhanvantari College Siddapura, TSS Sirsi ಮತ್ತು ಹಂಸ ಫಾರ್ಮ್ ಇವರ ಸಹಯೋಗದೊಂದಿಗೆ ಇಲ್ಲಿ ಹಮ್ಮಿಕೊಂಡಿದ್ದಾರೆ.
ಗುಡ್ ಅಗ್ರಿಕಲ್ಚರಲ್ ಪ್ರಾಕ್ಟೀಸಸ್ ಅಥವಾ good collection practices, post harvest management ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಜೊತೆಗೆ ಮಾರುಕಟ್ಟೆ, ಇದನ್ನೆಲ್ಲ ಮಾಡೋಕ್ಕಿಂತ ಮುಂಚೆ ನೀವು ಮಾರುಕಟ್ಟೆಯನ್ನು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ.
ಅತಿ ವೇಗವಾಗಿ ಬೆಳೆಯುತ್ತಿರುವ ಯಾವುದಾದ್ರೂ ಒಂದು ಸೆಕ್ಟರ್ ಇದೆ ಅಂದರೆ, IT ಸೆಕ್ಟರ್ಗಿಂತೂ ವೇಗವಾಗಿ ಬೆಳೀತಿರುವಂಥ ಬೇರೆ ಯಾವುದಾದ್ರು ಸೆಕ್ಟರ್ ಇದೆ ಅಂದರೆ ಅದು ನಮ್ಮ Ayurvedic products sector. Growth rate ಬೇರೆ IT ಸೆಕ್ಟ್ರಲ್ಲೆಲ್ಲ 12-13% ಇದ್ದರೆ, ನಮ್ಮ ಆಯುರ್ವೇದಿಕ್ ಪ್ರಾಡಕ್ಟ್ ಅಲ್ಲಿ ಗ್ರೋತ್ ರೇಟ್ ಇರೋದು 19% ಗ್ರೋತ್ ರೇಟ್ ಇದೆ. ಈಗ ಪ್ರೆಸೆಂಟ್ ನಮ್ಮ ಆಯುರ್ವೇದಿಕ್ ಪ್ರಾಡಕ್ಟ್ದು ಮಾರ್ಕೆಟ್ ಸೈಜ್ ಎಷ್ಟಿದೆಯಪ್ಪ ಅಂದರೆ $612 ಬಿಲಿಯನ್ ಇದೆ ಈಗ 2022ಕ್ಕೆ. ಅದು 2028ರವರೆಗೆ ಸರ್ ಅದು 1850 ಬಿಲಿಯನ್ ಡಾಲರಷ್ಟು ದೊಡ್ಡ ಒಂದು ಮಾರ್ಕೆಟಾಗಿ ಪರಿವರ್ತನೆ ಆಗೋದ್ರಲ್ಲಿದೆ.
ಕೃಷಿಕರಿಗಾಗಿ ಆಯುರ್ವೇದ ಹೇಳುವಂಥ ಕನ್ಸೆಪ್ಟನ್ನು ನೀವೇನು ಮತ್ತೆ ಇಂಟ್ರೊಡ್ಯೂಸ್ ಮಾಡಿದ್ದೀರಿ, ಇದು ನಿಜಕ್ಕೂ ಅರ್ಥಪೂರ್ಣವಾದದ್ದು ಹಾಗೂ ಶ್ಲಾಘನೀಯವಾದದ್ದು. ಇದೇ ರೀತಿಯಾದಂಥ ಸನ್ನಿವೇಶ 2000ದಿಂದ 2005-6ರವರೆಗಿತ್ತು. ಯಾಕಿತ್ತು? ಪ್ಯಾಂಡಮಿಕ್ಕಿಂದಲ್ಲ. ಅಡಿಕೆಯ ಮಾನ ಸುಮಾರು 3 ಪಟ್ಟು 4 ಪಟ್ಟು ಕುಸಿದು ಹೋದಾಗ ಪರ್ಯಾಯವಾಗಿ ರೈತರು ಅವಲಂಬಿಸಲಿಕ್ಕೆ ಸಾಧ್ಯ ಇರುವಂಥ ಬೆಳೆಗಳ ಬಗ್ಗೆ ಚರ್ಚೆಗಳು ಸಾಕಷ್ಟು ನಡೆದಿತ್ತು. ಸಫೇದ್ ಮುಸ್ಲಿ, ಆಮೇಲೆ ತುಳಸಿಗೆ ಸಂಬಂಧಪಟ್ಟ ಯಾವುದು ಸ್ಟೀವಿಯಾ, ಅನೇಕ ಬೆಳೆಗಳು ಇಂಟ್ರೊಡ್ಯೂಸು ಆಗಿದ್ವು. ಕೆಲವು ಜನ ಸಕ್ಸಸ್ ಅನ್ನು ಕೂಡ ಪಡೆದಿದ್ರು. ಅಡಿಕೆಗೆ ಮಾನ ಬಂದ ನಂತರ ಅದು ಮತ್ತೆ ಹಿನ್ನೆಲೆಗೆ ಹೋಯಿತು. ಈಗಷ್ಟೇ DF ಅವರು ಹೇಳಿದ್ರು, ಆಲ್ಮೋಸ್ಟ್ 2000 ಕೋಟಿ ದೊಡ್ಡ ಇಂಡಸ್ಟ್ರಿ ಇವತ್ತು ಆಯುರ್ವೇದ ಫಾರ್ಮಸಿ, ಆಯುರ್ವೇದಕ್ಕೆ ಸಂಬಂಧಪಟ್ಟಂತ ಔಷಧಿಯ ಇಂಡಸ್ಟ್ರಿಯ ಸೈಜ್ ಏನಿದೆ 2,000 ಕೋಟಿಯನ್ನ ಮೀರಿ ಹೋಗ್ತಾ ಇದೆ.
ಅನೇಕ ಅನುಭವಗಳು ನಮ್ಮ ಕೃಷಿಕರ ಮಧ್ಯೆ ಇದೆ. ನಮ್ದೆಲ್ಲ ದೊಡ್ಡ ಸಮಸ್ಯೆನೂ ಇದೆ. ನಾವೆಲ್ಲರೂ ಅಡಿಕೆಯನ್ನು ಹೋಲಿಸಿ ಬೇರೆ ಬೆಳೆಯನ್ನು ನೋಡ್ತೀವಿ. ಬಯಲುಸೀಮೆ ಸರ್ ನಿಮ್ಮ ಕಡೆ ಜೋಳ ರಾಗಿಯನ್ನು ಹೋಲಿಸಿ ನೋಡ್ತೀವಿ. ನಮಗೆ ಏನಿದ್ರು ಅಡಿಕೆ ಹೋಲಿಸಿ ನಾವು ಬೆಳೆಯನ್ನು ಬೆಳೆಯಬೇಕು. ನಮಗೆ ಚಿನ್ನ ಅಡಿಕೆ, ಅಡಿಕೆ ಹೋಲಿಸಿ ಆ ಲೆವೆಲ್ಗೆ ಬರಬೇಕು ಅಂತ ಯೋಚನೆ ಮಾಡ್ತೀವಿ. ಆ ಲೆವೆಲ್ ಮನಸ್ಥಿತಿಯಲ್ಲಿದ್ದರೆ ನಾವು ಯಾವ ಬೆಳೆನೂ ಅಡಿಕೆ ಬಿಟ್ಟರೆ ಬೇರೆ ಯಾವುದು ನಮಗೆ ತರಲಿಕ್ಕೆ ಸಾಧ್ಯವೇ ಇಲ್ಲ. ಇಂತಹ ಹೊತ್ತಿನಲ್ಲಿ ಕೃಷಿಯನ್ನ Ayurveda ಸಸ್ಯವನ್ನು ಲಾಭವಾಗಿ ನೋಡೋದು ಹೇಗೆ? ಅನೇಕ ಸಂದರ್ಭದಲ್ಲಿ ನಾವು ಕೇರಳ ಕಡೆ ಹೋಗಿದ್ವಿ. ಯಾಕೆಂದ್ರೆ ಪ್ರಸಿದ್ಧ Ayurveda ತಜ್ಞರು ಸಹ ಕೇರಳ ಕಡೆ ಹೆಚ್ಚು ಬೋರ್ಡ್ಗಳಿದ್ದಾವೆ. ಹುಡ್ಕೊಂಡು ಹುಡ್ಕೊಂಡು ಇವರ ಮೂಲ ಎಲ್ಲಿಂದ ಹೋಗ್ತದೆ ನೋಡ್ರೆ ನಮ್ಮ ಉತ್ತರ ಕನ್ನಡದ ಕಾಡಿಂದ ಕೆಲವು ಹೋಗ್ತದೆ ಅಂತ ಆಮೇಲೆ ನಮಗೆ ಗೊತ್ತಾಯ್ತು.
ಆಯುರ್ವೇದದ ಇಂಡಸ್ಟ್ರಿ ನನಗೆ ತಿಳಿದ ಮಟ್ಟಿಗೆ ಜಾಗತಿಕ ಮಾರುಕಟ್ಟೆಯಲ್ಲಿ ಸುಮಾರು 30,000ದಿಂದ 50,000ದವರೆಗೆ ಅದರ ಬೇರೆ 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 ಜಾತಿಯ Ayurveda ಮೆಡಿಸಿನಲ್ ಪ್ಲಾಂಟ್ಸ್ಗಳು ಇದೆ. ಅದರಲ್ಲಿ ಇಂಡಿಯನ್ ಕಾಂಟ್ರಿಬ್ಯೂಷನ್ 7,000.
ಮಂಜಿಷ್ಟ ಬಣ್ಣ ಕೊಡುವಂತಹ ಒಂದು ಗಿಡ ಬೆಳೀತದೆ ನಾಯಕರ, ಇಲ್ಲಿ ನ್ಯಾಚುರಲ್ ಆಗಿ ಸಿಗುತ್ತಾ ಅದು?
ಬೆಳೀತದೆ ಸರ್. ಹಾಂ, ನ್ಯಾಚುರಲ್ ಆಗಿ ಬರ್ತದೆ, ಆದರೆ ಸ್ವಲ್ಪ ರೇರ್ ಇದು.
ರೇರ್. ಅದಕ್ಕೆ ಪ್ರಭು ಡಾಕ್ಟ್ರಿಗೆ ಗೊತ್ತಿದೆ, ಯೋಜನವಲ್ಲಿ ಅಂತ ಹೆಸರು. ಯೋಜನವಲ್ಲಿ, ಒಂದು ಯೋಜನ ಆ ಬಳ್ಳಿ ಬೆಳೀತಾ ಹೋಗುತ್ತೆ. ನೀವು ಇಲ್ಲಿ ನೆಡ್ತೀರಿ, ಅದು ಒಂದು ಯೋಜನಕ್ಕೆ ಹೋಗುತ್ತೆ ಅಂತ. ಅಂದ್ರೆ ಅಷ್ಟು it's A runner.
ನಾವು ಸಾವಯವ ಕೃಷಿಯನ್ನ ಮಾಡುತ್ತಿದ್ದೇವೆ ಅಂತೇಳಿ ದಯವಿಟ್ಟು ಮಾಡುತ್ತಿದ್ದೇವೆ ಅನ್ಬೇಡ್ರಿ, ಸಾವಯವ ಕೃಷಿಯನ್ನ ಮುಂದುವರಿಸುತ್ತಿದ್ದೇವೆ ಅನ್ರಿ. ಮೂಲತಃ ಪಾರಂಪರಿಕ ಕೃಷಿ ಸಾವಯವ ಕೃಷಿಯನ್ನೇ ಬೆಳ್ಕೊಂಡು ಬಂದದ್ದು. ಅದರಲ್ಲಿ ಆಧುನಿಕ ಕೃಷಿ ಅಂತ ಬಂದು ತನ್ನ ಆಪ್ಟಿಮಮ್ ಲೆವೆಲ್ ಮುಟ್ಟಿ ಇನ್ನೇನು ಮಾಡಾಕ ಆಗೋದಿಲ್ಲ ಅಂತ ಹೇಳಿ ಅದು ಮಲ್ಕೊಂಡಿದೆ. ತಿರುಗಿ ನಮ್ಮ ಕೆಲಸಕ್ಕೆ ನಾವು ಹೊಂಟೀವಿ. ಅದಕ್ಕೆ ನಾವು ಮತ್ತೆ ಅದನ್ನ ಸಾವಯವ ಕೃಷಿಯನ್ನ ಮಾಡ್ತಾ ಇದ್ದೀವಿ ಅನ್ಬೇಡ್ರಿ, ಮುಂದುವರ್ಸೊಂದು ಹೋಗಿಲ್ಲ ಅಂತ ಹೇಳ್ರಿ, ಹೆಮ್ಮೆಯಿಂದ ಹೇಳ್ರಿ. ಯಾಕಂದ್ರೆ ಸಾವಯವ ಕೃಷಿಗಿರುವಂತ ಅಂತಿಮ ಯಶಸ್ಸು ಇನ್ಯಾವ ಕೃಷಿಯಲ್ಲಿಯೂ ಇಲ್ಲ.
ಇಲ್ಲೊಂದು 5 ಸ್ಯಾಂಪಲ್ ಅವ ರೀ. ಒಂದು ಡಂಗ್ ಅದ, ಸಗಣಿ, ಕರೆಕ್ಟ್ ಸಗಣಿ ಅದ, ಡ್ರೈ ಆಗ್ಯದ, ಸಗಣಿ ತಂದೀವಿ. ಇನ್ನೊಂದು ಶುಗರ್ ಕ್ಯಾನ್ ಪ್ರೆಸ್ಮೆಂಟ್ ಅದ. ಆಮೇಲೆ ಇದೊಂದು ರಾಕ್ ಫಾಸ್ಫೇಟ್ ಅದ, DAP ತಯಾರು ಮಾಡುವಂಥ ಬಳಸುವಂಥ ರಾಕ್ ಫಾಸ್ಫೇಟ್ ಇದು. ಆಮೇಲೆ ಇದೊಂದು ಎಕೋ ಕನೆಕ್ಟ್ ಅಂತೇಳಿ ಒಂದು ಪ್ರಾಡಕ್ಟ್ ಅದ. ಆಮೇಲೆ
Phosphate rich organic manure.
ಕೆಲವೊಂದು ಆರ್ಗ್ಯಾನಿಕ್ ಮೆನ್ಯೂರ್ ಮಾರ್ಕೆಟ್ದಾಗ ಇರುವಂಥ ಒಂದು 2-3 ತಂದೀವಿ, ನೀವು ಹಾಕ್ತಿರಲ್ಲ ಅವನು ತಂದೀವಿ.